ಅಕ್ಕರೆಯಿಂದ ಪ್ರೀತಿಸೋ ಪ್ರೀತಿಯ ನವಜೋಡಿಗಳಿಗೆ shivaling danannavar ನ ಸಕ್ಕರೆಯ ಮಾತುಗಳು. ಹೆಣ್ಣು ಅಂದ್ರೆ ಹಿಂದೆಯಿಂದ ಸುಯಿ ಅಂತ ಬೀಸಿ ಬರೋ ತಣ್ಣನೆ ಗಾಳಿ, ಬೆಳದಿಂಗಳ ಬೆಳಕು, ಕೋಗಿಲೆಯ ಇಂಪು, ಕ್ಯಾದಿಗೆಯ ಕಂಪು, ಮಂಜಿನ ಹನಿಗಳಂತ ತಂಪು, ಅವಳೊಂದು ಮುಗಿಯದ ಮೌನ. ಪ್ರೀತಿ ಅಂದ್ರೆ ಗಂಡು ಹೆಣ್ಣಿನ ಹೃದಯ ಸಂಗಮ. ನುಡಿಸೋಕೆ ನಿಂತ್ರೆ ಕೊಳಲು, ಪಳಗಿಸೋಕೆ ನಿಂತ್ರೆ ಜಿಂಕೆ, ಆರಾಧಿಸೋಕೆ ದೇವತೆ, ಮಡಲು ನೀಡಿ ಮಮಕಾರ ತೋರಿಸೋ ಮಮತಾಮಯಿ, ತ್ಯಾಗಮಯಿ, ಅಮರ ಮಧುರ. ಅವಳು ಜೊತೆಯಾಗಿ ಇದ್ರೆ ಅರುಣರಾಗ, ಅವಳು ಆಡಿಸಿದ್ರು ಬೀಳಿಸಿದ್ರು ಉರುಳಿ ಹೋಗದ ಚಂದನದ ಗೊಂಬೆ, ದಳದಳನೆ ಇಡೀ ಇಡಿಯಾಗಿ ಬೀಳೋ ಗಗನ ಮಲ್ಲಿಗೆ. ಓ ಹೆಣ್ಣೆ, ಹೇಗೆಂದು ಹೊಗಳಲಿ, ಏನಂತ ಬರೆಯಲಿ, ರಸಿಕ ನಾಡಿದ ಮಾತು ಶಶಿ ಉದಿಸಿ ಬಂದಂತೆ ಅಂತ ಅನೇಕ ಕವಿಗಳು ಇದನ್ನ ಮನಸಾರೆ ಒಪ್ಪಿಕೊಂಡ್ರು. ನಿನ್ನ ಚೆಲುವಿಕೆಯ ಬಗ್ಗೆ ಬರೆಯೋಕೆ ಯಾವ ಶಬ್ದ ಭಂಡಾರವೂ ಇಲ್ಲ ಕಣೆ. ಹೀಗೆಲ್ಲ ತಿಳ್ಕೊಂಡು ನಿನ್ನ ಕನಸಿನ ಪ್ರೇಮೋತ್ಸವದಲ್ಲಿರೋ ನನ್ನ ಸ್ನೇಹಿತರು ಮನಸ್ಸೇ ನಿನ್ನ ಕಳ್ಕೊಂಡು ನಿನ್ನ ಸಂಬಂಧದಲ್ಲಿ ಸಡಲಿಕೆ ಉಂಟಾಗಿ ಅದೆಷ್ಟೋ ಜನ ಮರಗ್ತಾ ನಿರ್ಜೀವ ವಸ್ತುವಿನಂತೆ ಬದುಕ್ತಿದಾರೋ ಕಾಣೆ. ದಿಕ್ಕಿಲ್ಲದ ಹುಡುಗನಿಗೆ ದಿಕ್ಸೂಚಿ ನೀನಾಗು. ನೀನು ಅವನನ್ನ ಮರೆತು ಬದುಕ್ತಾ ಇದ್ರೆ ಅವನ ಜೀವನದ ಬಗ್ಗೆನೂ ಸ್ವಲ್ಪ ಯೋಚಿಸು. ಅವನು ಹಾಳಾಗಿರೋದು ಅವನ ಸ್ವಂತಿಕೆಯಿಂದಲ್ಲ ಕಣೆ, ಮಾಯ ಮಾಡೋ ಸುಳ್ಳು ಪ್ರೀತಿಯಿಂದ. ಬೆಳಕಿನ ದಾರಿ ಹುಡುಕುವ ತುಡಿತದಲ್ಲಿದ್ದಾಗ ತೊಡಕಾಲು ಬಡಿದು ಕತ್ತಲೆಗೆ ತಳ್ಳಿದ್ದು ನಿನ್ನ ಮಾದಕವಾದ ನಿನ್ನ ಪ್ರೀತಿ. ಬಿಂಬವೇ ಕಾಣದಂತೆ ಕವಿಗತ್ತಲಲ್ಲಿ ಕುಳಿತಿರೋ ಆ ನಿರ್ಜೀವನ ಬೆಳಕಿನ ಕಡೆಗೆ ತಂದು ಬಿಡು. ಪ್ರೀತಿ ಕಳ್ಕೊಂಡಿರೋ ಆ ಮೂಕನಿಗೆ ನಿನ್ನ ಪ್ರೀತಿ ನುಡಿ ತೊದಲು ನುಡಿಯನ್ನ ಕಲಿಸಿ ಹೊಸ ಜೀವನಕ್ಕೆ ದಾರಿ ಮಾಡಿಕೊಡು. ತುಸು ಪ್ರೀತಿ ನೀಡು, ಮುಂದೆ ಅವನ ಜೀವನ ನೋಡು. ಹೆಣ್ಣೆ ನೀನಾಗಿರುವಾಗ ನೋಡದೆ ಏನ್ ಮಾಡ್ತೀಯ ಬಿಡು. ಯಾಕಂದ್ರೆ ಪ್ರೀತಿ ಹುಟ್ಟಿದ್ದು ಅದೇ ಕಣ್ಣಿಂದ ತಾನೆ. ಸ್ನೇಹಿತರೆ, ಪ್ರೀತಿ ಯಾವ ಜಾತಿಯಲ್ಲಿ ಹುಟ್ಟುತ್ತೆ ಅಂತ ಹೇಳೋಕೆ ಬರೋದಿಲ್ಲ. ಅದಕ್ಕೆ ಕುಲ ಗೋತ್ರ ಗೊತ್ತಿಲ್ಲ. ಪ್ರೀತಿಗೆ ಕಣ್ಣಿಲ್ಲ. ಕಣ್ಣಿಲ್ಲದ ಪ್ರೀತಿ ಯಾರ ಹೃದಯನ ಮುಟ್ಟುತ್ತೋ ಗೊತ್ತಿಲ್ಲ. ಮುಟ್ಟಿದ ಮೇಲೆ, ತುಟ್ಟ ತುದಿ ತಲುಪಿದ ಮೇಲೆ ಗೊತ್ತಾಗೋದು ಅದು ಪ್ರೀತಿ ಅಂತ. ಜಾತಿಗೆ ಮೀರಿದ್ದು ಪ್ರೀತಿ, ಧರ್ಮಕ್ಕೆ ಮೀರಿದ್ದು ಮಾನವೀಯತೆ. ಇವೆರಡನ್ನ ನೀವು ಗೆಲ್ಲೋದಾದ್ರೆ ಮಾಡಿ ಪ್ರೀತಿ. ಜಗತ್ತಿನಲ್ಲಿ ಅತಿಯಾಗಿ ನೊಂದು ಬೆಂದಿರೋದೇ ಪ್ರೀತಿಯಲ್ಲಿ. ಪ್ರೀತಿ ಎಲ್ಲರಿಗೂ ಇಷ್ಟಾನೆ, ಆದ್ರೆ ಸುಲಭವಾಗಿ ಸಿಕ್ಕರೆ ಜೀವನ ಪೂರ್ತಿ ಚೆನ್ನಾಗಿರ್ಬೇಕು. ಆ ತರ ಇರೋರ್ನ ಆರಿಸ್ಕೊಂಡು love ಮಾಡಿ, ಇಲ್ದಿದ್ರೆ ಸುಮ್ನೆ ಮನೆಯಲ್ಲಿ ಬಿಡಿ, ಯಾವ ಟೆನ್ಷನ್ ಇರೋದಿಲ್ಲ ನೋಡಿ. ಸ್ನೇಹಿತರೆ, ಪ್ರೀತಿ ಅಂತ ನಾವೇಕೆ ಮಾಡ್ಬೇಕು? ನಮಗೂ ಅಂತ ಒಂದು ಹೆಣ್ಣು ಇದ್ದೇ ಇರುತ್ತೆ, ಇರ್ತಾಳೆ. ಬಟ್ ಸಿಗೋವರೆಗೂ ಕಾಯ್ಬೇಕು ಅಷ್ಟೇ. ಆದ್ರೆ ಕಾಯುವಂತ ಪೇಷನ್ಸ್ ನೀವು ಕಳ್ಕೊಂಡ್ ಬಿಟ್ಟಿರ್ತೀರ ನೋಡಿ. ಸ್ನೇಹಿತರೆ, ನಿಮ್ಮನ್ನ ಪ್ರೀತಿಸಿದವಳು ನೀವು ಬೇಡಾಗಿ ಒಲ್ಲದ ಮನಸ್ಸಿನಿಂದ ನಿಮ್ಮನ್ನ ಬಿಟ್ಟು ಹೋಗಿದ್ರೆ ಅವಳು ಬರ್ತಾಳೆ, ಮತ್ತೆ ನನಗೆ ಸಿಗ್ತಾಳೆ ಎನ್ನುವ ಗಟ್ಟಿಯಾದ ನಂಬಿಕೆಯಿಂದಾನೇ ಕಾಯುವ ನಿಮ್ಮ ಮನಸ್ಸು ಕಾಯೋದ್ರಲ್ಲೇ ವಯಸ್ಸು ಕಳೆದುಕೊಂಡು ಬಿಡುತ್ತೆ. ಅದ್ಯಾಕೆ ಹುಡುಗರು ಅಷ್ಟೊಂದು ನಂಬಿಕೆ ಇಡ್ತಾರೆ, ಜಗದಗಲ ಪ್ರೀತಿಸ್ತಾರೆ? ನಿಜ ಸ್ನೇಹಿತರೆ, ಪ್ರೀತಿ ವಿಶ್ವಾಸದ ಮೇಲೆ ನಿಂತಿದೆ, ಅದಕ್ಕೆ ನಂಬಿಕೆನೇ ದೇವರು.
ನಂಬಿಕೆ ಮೇಲೆ ನಿಂತ್ರೆ ಪ್ರೀತಿ ಪ್ರೀತಿಸಿದವರು ಎಲ್ಲರೂ ಸಿಕ್ಕೇ ಸಿಗ್ತಾರೆ. ಬಂಧುಗಳೇ, ಪ್ರೀತಿಯಲ್ಲಿ ಇಸ್ಕೊಳ್ಳೋದ್ ಕೊಡೋದಕ್ಕಿಂತ ಇಸ್ಕೊಳ್ಳೋದೇ ಜಾಸ್ತಿ. ಇಸ್ಕೊಂಡ ಪುಣ್ಯಾತ್ಗಿತ್ತಿಗೆ ಇಸ್ಕೊಂಡವ್ರ ನೆನಪು ಬರೋದೇ ಇಲ್ಲ. ಯಾಕಂದ್ರೆ ಅವಳು ಅದನ್ನ ಮರೆತೇ ಬಿಟ್ಟಿರ್ತಾಳೆ. ಆ ಬದುಕಿಗೆ, ಆ ಪ್ರೀತಿಗೆ ನೀವು ಸಾಕ್ಷಿಯಾಗಿ ನಿಮ್ಮ ಮನಸ್ಸು ಅವಳನ್ನ, ಅವಳ ಪ್ರೀತಿಯನ್ನ ಬಯಸ್ತಿದ್ರೆ ಅದು ನಿಮ್ಮ ಹೃದಯ ಶ್ರೀಮಂತಿಕೆ, ನಿಮ್ಮಲ್ಲಿರುವ ದೊಡ್ಡತನ. ಆ ದೊಡ್ಡತನ ನೋಡೋಕೆ ಆ ಮನೆಯಲ್ಲಿ ಆ ಮಮಕಾರ ತೋರಿಸೋ ಆ ಹುಡುಗಿನೇ ಇರೋದಿಲ್ಲ. ಯಾಕಂದ್ರೆ ಅವಳಿಗೆ ಬೇಕಾಗಿದ್ದುದು ನಿಜವಾದ ಪ್ರೀತಿ ಅಲ್ಲ, ಅವಳು ಸೇಫ್ಟಿ. ಸೇಫ್ಟಿಗಂತಾನೆ ಹುಡುಗಿಯರು ಚೆನ್ನಾಗಿರೋ ಶ್ರೀಮಂತನ ಹುಡುಕ್ತಿರ್ತಾರೆ. ಆದ್ರೆ ಆ ಶ್ರೀಮಂತಿಕೆ ಅನ್ನೋದು ಯಾರಲ್ಲಿರುತ್ತೋ ಯಾರಿಗ್ ಗೊತ್ತು. ಒಟ್ಟಿನಲ್ಲಿ ಪ್ರೀತಿಯನ್ನು, ನಂಬಿಕೆಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾನೆ ಇರ್ತಾರೆ ಅಲ್ವಾ ಸ್ನೇಹಿತರೆ. ಬದುಕು, ಸಂಬಂಧ ಇದರ ಬಗ್ಗೆ ಶ್ರೀ ಗುರುದೇವ್ ರವಿಶಂಕರ್ ಜಿ ಅವರು ಸಣ್ಣ ಶಬ್ದಗಳ ದೊಡ್ಡದಾಗಿ ಸ್ವಚ್ಛವಾಗಿ ಬಿಂಬಿಸಿದ್ದಾರೆ. ಬದುಕು ಬಾಲ್ಯ, ಯೌವನ, ನಡುಹರೆಯ ಮುಪ್ಪುಗಳ ನಡುವೆ ಮಾನವೀಯತೆಯ ಸಂಬಂಧಗಳು ಅರಳಿಕೊಳ್ಳಬೇಕು, ಭಾವನೆಗಳು ಬೀರಬೇಕು. ಸಂಬಂಧ ಹೇಗಿರಬೇಕು ಅಂದ್ರೆ ಬೆರಗು ಅಚ್ಚರಿ ಮೂಡಿಸುತ್ತಿರಬೇಕು ಅಲ್ವೇ. ಪ್ರೀತಿ ಎನ್ನುವ ಪದ ಕೇಳುವ ಕೂಡಲೇ ನಮಗೆ ಮೋಸ ನೆನಪಾಗುತ್ತೆ ಅಲ್ವಾ. ಒಂದ್ಸಾರಿ ನಮ್ಮ ಮನಸ್ಸನ್ನ ಕೇಳಿ ನೋಡಿ, ನೀವು ಮಾಡೋದು ಸರಿ ಇದೆಯಾ ಅಂತ. ಸರಿ ಅನ್ಸಿದ್ರೆ ಪ್ರೀತಿ ಮಾಡಿ, ಕೆಟ್ಟ ಅನ್ಸಿದ್ರೆ ಬಿಟ್ಬಿಡಿ. ಯಾಕಂದ್ರೆ ಪ್ರೀತಿನೇ ಒಂದು ಪ್ರಶ್ನೆಯಾಗಿ ಉಳಿದು ಬಿಡುತ್ತೆ ನೋಡಿ. ಬಂಧುಗಳೇ, ಇಷ್ಟೊತ್ತು ನೀವು ಕೇಳಿರೋ ಈ ಪ್ರೀತಿನ, ಈ ಸಂದೇಶವನ್ನ ಎಲ್ರಿಗೂ ವಾಟ್ಸಪ್ನಲ್ಲಿ ಕಳಿಸಿ, ಎಲ್ಲರೂ ಶೇರ್ ಮಾಡಿ. Thank you.